Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ನಿನ್ನೆ ಹೋನಿಪ್ರಿಗೆ ಒಂದು ಇಲ್ಲೇ ಇಳ್ಕೋದಾಯ್ತು ನೋಡ್ರಿ, ಬಾಗೇವಾಡಿಗೆ ಇದ್ದೆ. ಈಗ ಎದ್ದು ಹೋಗ್ಬೇಕು ನೋಡ್ತಿ, ಎಷ್ಟು ಆರು ಗಂಟೆ ಆಗೈತಿ. ಇವಾಗ ಎದ್ದು ಸ್ವಲ್ಪ ನಮ್ಮ ತಂಗಿ ದೋಸೆಗೆ ಹಾಕಿದ್ಲು, ಹಂಗಾಗಿ ಸ್ವಲ್ಪ ಕೆಳಗೆ ಹೋಗಿ ಅದೆಲ್ಲ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ರೆಡಿಯಾಗಿ ಡ್ಯೂಟಿಗೆ ಹೋಗ್ಬೇಕು ನೋಡ್ರಿ. ಯಾಕಂದ್ರೆ ಹೇಳ್ಕೊಂಡು ನೀನು one hour eight eight thirty ತನಕ ಬರ್ತಂತೀನಿ. ಬರೀ ಪಟ್ ಪಟ್ ಕೆಲಸ ಮುಗಿಸ್ಕೊಂಡು ಚಿನ್ನೋದನ್ನ ಈ ಪಟ್ ಪಟ್ ಹೋಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡಿ ಹೋಗ್ಬೇಕು ನೋಡಿ.
Later.
ಅಂತ ಪಾಪ ಎಫರ್ಟ್ ಹಾಕಿ ನಮ್ಮ ಸಂಬಂಧ ಗುದ್ದಾಡಿ ಪಡ್ಡ ದೋಸೆ ಹಂಗೆ ಹಿಂಗೆ ಮಾಡಿ ಕಟ್ಟಾಳ ನೋಡ್ರಿ ಟಿಫನ್. ನೋಡ್ರಿ ಇಲ್ಲಿ ನಮ್ಮ ಅಣ್ಣನೂ ಹೋದ ತಿರುಗಿ ಮುಂದೆ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊಂಟಿವಿ. ಬರೀ ಟೈಮ್ ಈಗ ನೋಡಿ, ಟೈಮ್ ಎಷ್ಟು ಎಂಟೂವರೆ ಆಯಿತು ನೋಡ್ರಿ. ಎಲ್ಲ ಡಬ್ಬಿದು ಕಟ್ಕೊಂಡು ಹೊಂಟಿವಿ, ಬರೀ ಟೈಮ್ ಆಗೈತಿ. ಈಗ ನಮ್ಮ ಅಣ್ಣ ಹೋಗಿ ನಿಂತಾನ ಈಗ ಮುಂದೆ ಹೋಗಿ ಬಿಡಾಕತ್ತೀವಿ ನೋಡ್ರಿ. ಈಗ ಆಲ್ರೆಡಿ ಎಷ್ಟು ಎಂಟೂವರೆ ಆಯಿತು ಟೈಮ್, ಲೇಟ್ ಆಯ್ತು ನೋಡ್ರಿ. ಜಲ್ದಿ ಹೋಗ್ಬೇಕಂದ್ರೆ ಅದು ದೋಸೆ ಒಂದು ಮಾಡ್ಕೊಂಡು ಕುಂತ್ಲ ನಮ್ಮ ತಂಗಿ, ಹಾಗಾಗಿ ಲೇಟ್ ಆಯಿತು. ದೋಸೆ ಪಡ್ಡ ನಮ್ಮ ಅಣ್ಣನ ಇಷ್ಟು ಕಟ್ಕೊಂಡ, ಆಮೇಲೆ ನಾ ಇಷ್ಟು, ಆಮೇಲೆ ಚಿನ್ನುಗೆ ಡಬ್ಬಿ ಕಟ್ಟಿದೆ ನೋಡ್ರಿ. ಹೋಗೋಣ ಸ್ಕೂಲಿಗೆ ಬಿಟ್ಬಿಟ್ರೆ ಆಯ್ತು ಅಂತೇಳಿ ನೋಡ್ರಿ. ಈಗ ಬಂದ್ವಿ ಬಿಜಾಪುರಕ್ಕೆ, ಒಂದು ಫಾರ್ಟಿ ಮಿನಿಟ್ಸ್ ಒಳಗೆ ಬಂದ್ವಿ ನೋಡ್ರಿ. ಕಾರ್ ಒಳಗೆ ಫಾಸ್ಟ್ ಬಂದ, ಹಂಗಾಗಿ ಗೊತ್ತೇ ಆಗಲಿ ಬಂದಿದ್ದೆ. ಆದರೂ ಟೈಮ್ ಒಂದು ಇದ್ದಿದ್ದಿಲ್ಲ ನೋಡ್ರಿ. ಈಗ ಫಸ್ಟ್ ನಮ್ಮ ಅಣ್ಣ ಇಲ್ಲಿ ಡ್ಯೂಟಿಗೆ ಹೋಗ್ತಾನೆ ರೀ, ಅವ ಇಲ್ಲೇ ಇಳ್ಕೊತಾನೆ, ಯಾಕಂದ್ರೆ ಅವಂಗೂ ಲೇಟ್ ಆಗಿತ್ತು, ಟೈಮ್ ಭಾಳ ಆಗಿತ್ತು ಅಂತೇಳಿ ಅವ ಇಲ್ಲೇ ಇಳ್ಕೊತಾನೆ. ನೆಕ್ಸ್ಟ್ ನಮ್ಗೆ ಅಲ್ಲೇ ಬಿಟ್ಟು ಬರೋಕೆ ಕಳಿಸ್ನಂತ ಹೇಳ್ದಾರ ಅನ್ನ ಕೊಟ್ಕೊಬೋರಿಗೆ ನೋಡ್ರಿ. ನಮ್ಮ ಅಣ್ಣ ಡ್ಯೂಟಿ ಮಾಡೋದು ಶಿವನ್ ಪಟ್ಲಿ ಅವ್ರ ತೋಟ ನೋಡ್ರಿ, ಅದು ಆಲ್ಮೋಸ್ಟ್ ಗೊತ್ತಿದ್ದವ್ರಿಗೆ ನೋಡಿರ್ತಾರೆ. ಅವಾಗ ಡ್ಯೂಟಿಗೆ ಹೋದ, ನಾನು ಚಿನ್ನು ಕೂಡಿಕಿಶಂದ ಈಗ ಮನೆಗೆ ಹೊಂಟೀವಿ ನೋಡ್ರಿ. ಅನ್ನ ಬಿಡಾಕೆ ಬರಾಕತ್ತಾರ ನೋಡ್ರಿ. ಆಲ್ರೆಡಿ ಒಂಬತ್ತು ಹದಿನೈದು ಆಗೇ ಬಿಡ್ತು. ಎಷ್ಟು ಟೈಮ್ ಸೇವ್ ಮಾಡಿದ್ರು ಲೇಟ್ ಆಗೇ ಬಿಡ್ತೈತಿ. ಅದ್ರಾಗ ಇದ್ರೊಳಗೆ ಏನರ ದೋಸೆ ಇಡ್ಲಿ ಏನರ ಮಾಡ್ಕೊ ಕೂತೀವಿ ಒಂದು ಲೇಟ್ ಭಾಳ ಆಗತ್ತೆ ನೋಡೋದೇನು ಚಟ್ನಿ ಹಾಕೋದು ಇದು ಮಾಡೋದು ಅಂತೇಳಿ. ನಾ ಅದಕ್ಕೆ ಬೇಡ ಅಂದಾಕಿ ಹೋಗ್ತೀವಿ ನಾವು ಲೇಟ್ ಆಗತ್ತಂತ, ಇಲ್ಲ ಹೆಂಗೂ ಹಾಕಿ ನೀ ಕಟ್ಕೊಂಡು ಹೋಗು ಅಂತ ನನ್ನ ಕಟ್ಕೊಂಬರ್ಬೇಕಾದ್ರೆ ಇಷ್ಟು ಲೇಟ್ ಆಯ್ತು ನೋಡ್ರಿ. ಬರ್ರಿ ಮನೆಗೆ ಹೋಗೋಣ. ಹೋದ ತಕ್ಷಣ ಮೊದಲು ಅವ್ನ ಚಿನ್ನುಗೆ ಸ್ಕೂಲಿಗೆ ಬಿಟ್ಟು ಬರ್ತೀನಿ. ಸ್ಕೂಲಿಗೆ ಬಿಟ್ಟು ಬಂದು ಅವ್ರು ನಮ್ಮ ಮನೆಯವ್ರಿಗೆ ಕೊಟ್ಟು ಕಳಿಸ್ತೀನಿ ಚಿನ್ನು ಬಿಡಾಕ. ಕೊಟ್ಟು ಕಳಿಸಿ ನಾ ಈ ಕಡೆ ಪಟ್ ಪಟ್ ರೆಡಿಯಾಗಿ ನೋಡ್ರಿ. ಬಂದು ಪಟಕನ್ ರೆಡಿಯಾಗಿ ಹೊಂಟಿ ನೋಡ್ರಿ. ಡ್ಯೂಟಿಗೆ ಟೈಮ್ ಭಾಳ ಆಗೈತಿ, ಬರೀ ಹೋಗೋ ಮೊದಲು ಡ್ಯೂಟಿಗೆ ಹೋಗ್ತೀನಿ. ಈಗ ಚಿನ್ನನು ರೆಡಿ ಮಾಡಿ ಸ್ಕೂಲಿಗೆ ಕಳ್ಸಾತೀನಿ. ಡ್ಯೂಟಿಗೆ ಬಂದೆ ನೋಡ್ರಿ. ಇವತ್ತು ಹಾಗೆ ನೋಡ್ರಿ, ಇನ್ನೊಂದು ಹೇಳ್ಬೇಕಂದ್ರೆ ಇವತ್ತು ಸಿದ್ದೇಶ್ವರ ಅಪ್ಪಾಜಿಯವರು ಆಯ್ಕೆಯಾಗಿ ಇವತ್ತು ಎರಡನೇ ವರ್ಷದ ಪುಣ್ಯತಿಥಿ ನೋಡ್ರಿ. ಹಾಗಾಗಿ ಹಾಸ್ಪಿಟ್ಲ್ ಒಳಗೂ ಎಲ್ಲರೂ ಕೂಡಿ ಅಪ್ಪಾಜಿಯವ್ರ ಸ್ಮರಣೆ ಮಾಡಿದ್ವಿ. ಅಪ್ಪಾಜಿಯವ್ರ ನೆನಪು ಮಾಡಿಕೊಂಡು ಪೂಜೆ ಮಾಡಿ ಕಾಯೋದು ಹೊಡೆದ್ವಿ ನೋಡ್ರಿ ಇವತ್ತು.
Seven hours later.
ಮನೆಗೂ ಹೊಂಟೆ ನೋಡ್ರಿ, ಡ್ಯೂಟಿ ಟೈಮು ಆಯಿತು. ಮನೆಗೆ ಬಂದೆ. ಚೀಸ್ ಸೀಜು ನೋಡ್ರಿ, ಹೋದ ತಕ್ಷಣ ಸೀಜು ಬರ್ತಾಳೆ ಈಗ. ಹಂಗೆ ಅಂದ್ಕೊಂಡು ಒಳಗೆ ಹೋದೆ, ಬಟ್ ಸೀಜುನೇ ಇಲ್ಲ ನೋಡ್ರಿ ಮನೆಯೊಳಗೆ, ಎಲ್ಲಿಟ್ಟಾರನು ಗೊತ್ತಿಲ್ಲ. ಇಲ್ಲಾಂದ್ರೆ ಹೊರಗೆ ಡೋರ್ ಸೌಂಡ್ ಆದ ತಕ್ಷಣ ಓಡಿ ಬರ್ತಿದ್ಲಕ್ಕಿ ಸೀಜು. ಧನುಷ್ ಅದು ಕಾಲೇಜ್ಗೆ ಹೋಗ್ಯಾರ, ಹಾಗಾಗಿ ದಿವ್ಯಾನು ಕಾಲೇಜ್ಗೆ ಹೋಗ್ಯಾಳ. ಚಿನ್ನು ಆ ಕಡೆ ಮೆಸ್ಸಿ ಕರ್ಕೊಂಡು ಹೋದಂಗೆ ಕಾಣಿಸ್ತಾರೆ. ಇಲ್ಲ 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 ಅಪ್ಪಾಜಿ ಅವ್ರ ಇದಕ್ಕೆ ಹೋಗ್ಯಾರ ಕಾಣಿಸ್ತದೆ. ಯಾರೂ ಇಲ್ಲ ನೋಡ್ರಿ ಮನೆಯೊಳಗೆ. ಮುಗಿಸ್ಕೊಂಡು ಬಂದೆ ನೋಡ್ರಿ. ಜಸ್ಟ್ ಎಷ್ಟು ಟೈಮ್ ಎರಡೂವರೆ ಆಯಿತು. ಬರೀ ಫ್ರೆಶ್ ಅಪ್ ಆಗು. ಚಿನ್ನು ಸ್ಕೂಲಿಂದ ಮೇ ಬಿ ಅವ್ರ ಪಪ್ಪ ಆ ಕಡೆ ಕರ್ಕೊಂಡು ಹೋಗ್ಬೇಕು ಮೆಸ್ಸಿಗೆ. ಈಗ ಬಂದು ಎಲ್ಲ ಕ್ಲೀನ್ ಮಾಡ್ಬೇಕು ನೋಡ್ರಿ. ದಿವ್ಯಾನು ಕಾಲೇಜ್ಗೆ ಹೋಗ್ಯಾಳ.
ನೋಡ್ರಿ. ಹೋಗಿ ಬಟ್ಟೆ ತೊಳ್ಕೊಂಬರ್ತೀನಿ. ಬಟ್ಟೆ ಬಾಂಡೆ ಇದೆ ನೋಡ್ರಿ. ನಾ ಬಟ್ಟೆ ತೊಳ್ದಾಳಕ್ಕೆ ಆ್ಯಕ್ಚುಲಿ, ಬಟ್ ಇನ್ನೊಂದು ಸ್ವಲ್ಪ ಬಾಂಡೆ ಇದಾವೆ ನೋಡ್ರಿ. ಯಾಕಂದ್ರೆ ಕಾಲೇಜ್ಗೆ ಹೋಗ್ಕಳ, ಹೋಗೋತಿ ಟೈಮ್ ಆಗ್ಯದ ಅಂತ ಎಷ್ಟು ಅದಾವ ಅಷ್ಟು ಬಟ್ಟೆ ತೊಳೆದು ಹೋಗ್ಯಾವ, ಬಾಂಡೆ ಇದಾವೆ. ಈಗ ಸುಮ್ಮ ಅದಕ್ಕೆ ಕಾಲೇಜ್ ಟೈಮ್ನಾಗ ಹಾಕತ್ತೆ ಅಷ್ಟೇ ಇವತ್ತು ಕ್ಲೀನ್ ಮಾಡ್ಕೊಂಡಿರ್ತ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಷ್ಟು ಬಟ್ಟೆ, ಆಮೇಲೆ ನಮ್ಮ ಊರಿಂದ ಬಂದಿದ್ದಷ್ಟು ಬಟ್ಟೆ ಇದಾವೆ, ಒಂದಿಷ್ಟು ತೊಳ್ಕೊಂಬರ್ತೀನಿ ಹೋಗಿ. ಬರೀ ಪಟ್ ಪಟ್ ಮಾಡ್ಕೊಂಬರು. ಮತ್ತು ನೆಕ್ಸ್ಟ್ ಬೇರೆ ಕಡೆ ಹೋಗುಮಂತ ಯಾರು ಮನೆಯವರು ನೋಡಮ್ಮ ಏನಾಗುತ್ತೆ ನೋಡಮ್ಮ. ಎಲ್ಲ ಕೆಲಸ ಮುಗಿದ್ರೊಳಗೆ ಚಿನ್ನು ಕರ್ಕೊಂಡು ಬಂದರು ಅಂದ್ರೆ ಆ ಕಡೆ ಇಷ್ಟು ಹೋಗ್ಬೇಕು ನೋಡ್ರಿ. ಇಷ್ಟದ ನೋಡ್ರಿ, ಬಟ್ಟೆ ಬಂಡೆ ಎಲ್ಲ ಮಾಡ್ಕೊಂಬಂದೆ. ಆಮೇಲೆ ಚಿನ್ನೂ ಇವತ್ತು ಆಶ್ರಮಕ್ಕೆ ಹೋಗಿದ್ದೆ ನೋಡ್ರಿ. ಯಾಕಂದ್ರೆ ಅಪ್ಪಾಜಿಯವ್ರು ನಮ್ಗೆ ಬಿಟ್ಟು ಹೋಗಿ ಎರಡು ವರ್ಷ ಆಯ್ತು ನೋಡ್ರಿ ಈಗ ಆಯ್ಕೆಯಾಗಿ. ಹಾಗಾಗಿ ಅಲ್ಲಿ ಹೋಗಿದ್ರು. ಅಲ್ಲಿ ಹೋಗ್ಬೇಕಾದ್ರೆ ಕಂಟಿನ್ಯೂಸ್ ಆಗಿ ತ್ರೀ ಡೇಸಿಂದ ಫಂಕ್ಷನ್ ಇದ್ದೇ ಇತ್ತು ನೋಡ್ರಿ ಅಲ್ಲಿ, ಗುರು ನಮನ ಅದು ಅಂತೇಳಿ. ನಾ ಹೋಗಿಲ್ಲ, ಯಾಕಂದ್ರೆ ಹೂನಿಪುರೊಳಗೆ ಇದ್ನಲ್ಲ, ಎಲ್ಲ ಮಿಸ್ ಮಾಡ್ಕೊಂಡು. ಅದಕ್ಕೆ ಇವತ್ತು ಹೋಗಿ ಸ್ವಲ್ಪ ನಮಸ್ಕಾರ ಮಾಡ್ಬರ್ತೇವೆ ನೋಡ್ರಿ. ಎಲ್ಲರೂ ಹೋಗಿದ್ರು, ಬಟ್ ನಮ್ಗೆ ಹೋಗೋದಾಗ್ಲಿಲ್ಲ. ಚಿನ್ನೂ ಅಲ್ಲೇ ಹೋಗಿ ಬಂತದ ನೋಡ್ರಿ. ಬ ನೋಡ್ರಿ ಹೆಂಗೆ ಕೂತಾನೆ ಇಲ್ಲಿ. ನಮ್ಮ ಮನೆಯವರು ಬಂದಾರ, ಊಟ ಮಾಡತ್ತಾರ. ನಾವು ಊಟ ಮಾಡ್ಬೇಕೀಗ. ಊಟ ಮಾಡೋಣ ಬರ್ರಿ. ಊಟ ಮಾಡಿ ಹೋಗಿ ಆಶ್ರಮಕ್ಕೆ ಹೋಗಿ ನೋಡಮ್ಮ, ಅಲ್ಲೇ ಸಾಧ್ಯ ಅಷ್ಟು ಅಲ್ಲೇ ಸ್ಟುಡಿಯೋ ಮಾಡ್ಕೊಂಬರ್ತೀನಂತ. ಬರ್ರಿ ಎಲ್ಲರೂ ಊಟ ಮಾಡೋಮಂತ. ಏರಿಯಾ ಒಳಗೆ ನೋಡ್ರಿ ವೆರೈಟಿ ಫ್ಲೇವರ್ದು ಹಪ್ಪಳ ಬಂದಿದ್ದು. ಅಕ್ಕಿ ಹಪ್ಪಳ ನೋಡ್ರಿ ಮೂರು ಟೈಪ್ ಬಂದಿದ್ದು, ಚಿಲ್ಲಿದು, ಆಮೇಲೆ ಹಸಿಮೆಣ್ಸಿನ್ಕಾಯ್ದು. ಅಂದ್ರೆ ಚಿಲ್ಲಿ ಅಂದ್ರೆ ಚಿಲ್ಲಿ ಒಳಗೆ ಒಂದು ಸ್ವಲ್ಪ ಡ್ರೈ ಇದ್ದಿದ್ದು ಬೇರೆ ಬಂದಿದ್ದು ನೋಡ್ರಿ. ಮೂರು ಥರ ವೆರೈಟಿದ್ದು ಹಂಡ್ರೆಡ್ ರುಪೀಸ್ಗೆ ಮೂರು ಅಂದರು, ಐದು ಮಾಡಿಕೊಟ್ರು ನೋಡ್ರಿ ಪ್ಯಾಕೆಟ್, ಐದು ಪ್ಯಾಕೆಟ್. ಹಂಗಾಗಿ ಟೇಸ್ಟ್ ನೋಡಿದ್ರತ್ತಂತೇಳಿ ಇವಿಷ್ಟು ಕರ್ದೀವಿ ನೋಡ್ರಿ. ಮೆಸ್ ಒಳಗೆ ಇಷ್ಟು ಇಟ್ಟು ಊಟ ಐತಿ. ಚಿನ್ನು ಅಂತ ಇಟ್ಕೊಟ್ಬಿಟ್ಟ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡು. ಮತ್ತು ಕಸವೆಲ್ಲ ಹೊಡೆದ್ಬಿಟ್ಟು ಈಗ ಆಶ್ರಮಕ್ಕೆ ಹೋಗಕ್ಕೆ ರೆಡಿ ಆಗ್ತೀವಿ ನೋಡ್ರಿ. ರೆಡಿಯಾಗಿ ನಮ್ಮ ಮನೆಯವ್ರು ರೆಡಿ ಆಗಿ ಕೂತಾರ. ಚಿನ್ನು ನಾನು ಕೂಡಿ ಚಿನ್ನು ಸೆಕೆಂಡ್ ಟೈಮ್ ಕರ್ಕೊಂಡು ಹೋಗಿ ಅವ್ನು ಮಲಗಿಸ್ಬೇಕಂದ್ರೆ ಎಷ್ಟು ಮಲಗಿಸಿರು ಮಲ್ಕೊಳ್ಳೇ ಇಲ್ಲವ. ಮತ್ತು ಆಮೇಲೆ ಜಲ್ದಿನೇ ಹೇಳ್ತಾರೆ ನೋಡ್ರಿ. ಅದಕ್ಕೆ ಇವಾಗ ಜಲ್ದಿನೇ ಮಲಗಿಸ್ಬಿಟ್ರಾತು ಹೋಗ್ಬಂತೇಳಿ. ಬರ ನಾವಿಷ್ಟು ಹೋಗಿ ಅಪ್ಪಾಜಿಯವ್ರದ್ದು ದರ್ಶನ ತೊಗೊಂಬರೋ ಮತ್ತೆ ಹೋಗಿ ರೆಡಿ ಆಗಿದೆ ನೋಡ್ರಿ. ಆಶ್ರಮಕ್ಕೆ ಹೋಗಕ್ಕೆ ನಮ್ಮ ಮನೆಯವ್ರು ರೆಡಿ ಆದರು. ಬರ್ರಿ ಹೋಗೋಣ. ಚಿನ್ನು ನಾವು ರೆಡಿ ಆಗ್ತೀರಿ, ಓಡಾಡಕತ್ತ ನೋಡ್ರಿ ಆ ಕಡೊಮ್ಮೆ ಈ ಕಡೊಮ್ಮೆ. ಹೆಂಗೂ ಲೇಟ್ ಆಗಿತ್ತಲ್ಲ ಅಂತ ಹೇಳಿ ಸುಮ್ಮ ದೀಪ ಹಚ್ಬಿಟ್ಟೆ ನೋಡ್ರಿ. ದೀಪ ಹಚ್ಬಿಟ್ಟೆ ಹೋದಾಯ್ತು. ಮತ್ತು ಐದು ಗಂಟೆ ಆಗೈತಿ ಈಗ ಆಲ್ರೆಡಿ. ದಿವ್ಯಾ ಲೇಟಾಗಿ ಬರ್ತಾಳೆ, ಇನ್ನು ಆರು ಗಂಟೆಗೆ ಅದು ಬರ್ತಾ ಅಂತ. ಈಗ ಕಸ ಎಲ್ಲ ಹೊಡೆದು ದೀಪ ಹಚ್ಚಿದೆ. ಹಚ್ಚಿ ಬರ್ರಿ ಹೋಗಿ ಬರೋ. ಚಿನ್ನುಗ ಮಲಗಿಸ್ಬೇಕಂದ್ರೆ ಎಷ್ಟು ಗುದ್ದಾಡ್ದೆ, ಕಡೆಗೂ ಮಲ್ಕೊಳ್ಳಿಲ್ಲ ನೋಡ್ರಿ. ಅವ್ನು ಬಿಟ್ಟು ಕರ್ಕೊಂಡೇ ಹೋಗೋದಾಯ್ತು. ಸಾಯಂಕಾಲ ಜಲ್ದಿ ಹೋಮ್ವರ್ಕ್ ಮಾಡಿಸಿ ಊಟ ಮಾಡಿಸಿ ಮಲಗಿಸ್ಬಿಟ್ರಾಯ್ತು ಅಂತೇಳಿ. ಓ ಹೂವು ಅದಕ್ಕೆ ದೇವ್ರ ಮುಂದೆ ಹಾಕಕ್ಕ ಯಾರು ಕೊಟ್ಟಾರ? ಹ್ಞೂ ಹೋಗೋತಿ ನೋಡ್ರಿ ದಿವ್ಯಾ ಬಂದ್ಲು. ಬಟ್ ಆಕೆ ಮುಂದೆ ಕ್ಯಾಮ್ರಾ ಇಡೋಣ, ಕ್ಯಾಮ್ರಾ ಫುಲ್ ಕೈ ಹಿಡಿದು ಬಿಟ್ಲು ನೋಡ್ರಿ. ಆಕೆ ಡ್ಯೂಟಿ ಈಗ ಕಾಲೇಜ್ನಿಂದ ಈಗ ಬಂದ್ಲು. ನಾನು ಬರ್ತೀನಿ ಅಂದ್ಲು, ಬಟ್ ಲೇಟ್ ಆಗತ್ತೆ ಅಂತೇಳಿ ನಾವೇ ಹೋದ್ವಿ ನೋಡ್ರಿ. ಮತ್ತು ಈಗ ಅಕ್ಕಿ ಹೋಗಿ ರೆಡಿ ಆಗ್ಬಿಟ್ಟು ಹೋಗ್ಬೇಕಾದ್ರೆ ಲೇಟ್ ಆಗತ್ತೆ, ಕತ್ಲೆ ಆಗುತ್ತೆ ಹೋಗೋದ್ರಾಗ. ಮತ್ತು ಮನೆಯವ್ರು ಹೆಂಗೋ ಮೆಸ್ಸಿಂದ ಬಂದಿದ್ರು ಅಂತೇಳಿ ಅವ್ರನ್ನೇ ಕರ್ಕೊಂಡು ಹೊಂಟೀನಿ ನೋಡ್ರಿ. ರೋಡ್ ಸೈಡ್ ನೀವು ನೋಡ್ಬೋದು, ಎಲ್ಲಂದ್ರಲ್ಲಿ ಎಲ್ಲ ಕಡೆ ಪ್ರಸಾದ ಇಟ್ಟಾರ ನೋಡ್ರಿ. ಅಪ್ಪಾಜಿಯವ್ರ ನೆನಪಲ್ಲಿ ಏನೈತಿ ಎಲ್ಲರೂ ಸಿದ್ದೇಶ್ವರ ಅಪ್ಪಾಜಿಯವ್ರ ಹೆಸರಲ್ಲಿ ಎಲ್ಲ ಕಡೆ ಫೋಟೋ ಇಟ್ಬಿಟ್ಟು ಒಂದು ಕಡೆ ಬದಾಮಿ ಹಾಲು, ಒಂದು ಕಡೆ ಬಿಸ್ಲರ್ ನೀರು, ಒಂದು ಕಡೆ ಚಹಾ ಎಲ್ಲನೂ ಹೋಗೋರು ಬರೋರಿಗೆ ಎಲ್ಲರಿಗೆ ಅನ್ನ ಪ್ರಸಾದ ಇಟ್ಟಾರ ನೋಡ್ರಿ ಎಲ್ಲ ಕಡೆನೂ ನೋಡಿ. ಅದಕ್ಕೆ ನಮ್ಮ ಮನೆಯವರು ಚಿನ್ನು ಅಲ್ಲಿ ಬದಾಮಿ ಹಾಲು ಕುಡಿತೀನಿ ಕುಡಿತೀನಿ ಅಂತ ನೋಡ್ರಿ. ಅದಕ್ಕೆ ಸ್ವಲ್ಪ ಸೈಡಿಗೆ ಹಚ್ಬಿಟ್ಟು ನಾವು ಹಾಲು ಕುಡಿದು ಆಶ್ರಮ ಕಡೆ ಎಂಟ್ರಿ ಹಾಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ಬೋದು ಎಷ್ಟು ಚಂದ ಮಾಡ್ಯಾರ ಎಲ್ಲನೂ. ಅಲ್ಲಿನೂ ಅನ್ನಪ್ರಸಾದ, ಅಲ್ಲಿನೂ ಫುಲ್ ರಶ್ ಇರುತ್ತೆ. ಬರ್ರಿ ನೋಡೋಣ ಬರ್ರಿ ಹಾಗೆ ಕಂಟಿನ್ಯೂ. ಈಗ ಎಂಟ್ರಿ ಆದ್ವಿ ಆಶ್ರಮಕ್ಕೆ. ಅಲ್ಲಿ ಅಲ್ಲಿ ಏನೆಲ್ಲ ಮಾಡ್ಯಾರ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ.
ಸಿದ್ದೇಶ್ವರ ಗುಡಿಯಿಂದ ನೋಡ್ರಿ ನೆಕ್ಸ್ಟ್ ಶಿವಾಲಯ ಗುಡಿಗೆ ಬಂದಿ ನೋಡ್ರಿ. ಇಲ್ಲಿನೂ ಗುರುನಮನ ಅಂತೇಳಿ ಇಲ್ಲಿನೂ ಫಂಕ್ಷನ್ ಮಾಡ್ಯಾರ ಅಪ್ಪಾಜಿಯವ್ರ ಹೆಸರಲ್ಲಿ. ಹಾಗೆ ಇಲ್ಲಿ ನೋಡ್ರಿ ಬಾಗೇವಾಡಿಯಿಂದ ಬಸವನಗುಡಿಯಿಂದ ಹಿರೇಮಠ ಸ್ವಾಮಿಗಳು ಬರತ್ತಿದ್ರು ನೋಡ್ರಿ. ಹಂಗಾಗಿ ಇಲ್ಲಿ ನೋಡ್ರಿ ರಂಗೋಲಿ ಹಾಕಿ ಫುಲ್ ದೊಡ್ಡ ಫಂಕ್ಷನ್ ಮಾಡ್ಯಾರ ನೋಡ್ರಿ. ಇಲ್ಲೇನು ಅನ್ನ ಪ್ರಸಾದನ ಇಟ್ಟಿದ್ರು. ಹಾಗಾಗಿ ನಮ್ಮ ರಿಲೇಟಿವ್ಸು ಅಲ್ಲೇ ಇದ್ರು ನೋಡ್ರಿ, ಬಾ ಅಂತ ಹೇಳಿದ್ರು, ಅಲ್ಲಿ ಹೊಂಟಿವಿ ನೋಡ್ರಿ. ಈಗ ಬರೀ ಅಲ್ಲಿ ಏನೆಲ್ಲ ಮಾಡ್ಯಾರ ಅಂತ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ ನೋಡ್ರಿ. ರಂಗೋಲಿ ನೋಡ್ರಿ, ಎಷ್ಟು ಚಂದ ಹಾಕ್ಯಾರ ರಂಗೋಲಿ. ಎಲ್ಲ ಕಡೆನೂ ಮಸ್ತ್ ಹಾಕ್ಯಾರ. ಅಲ್ಲಿಂದ ಇಲ್ಲಿ ತನಕ ಎಲ್ಲ ದೀಪಗಳು, ಆಮೇಲೆ ರಂಗೋಲಿ ಎಲ್ಲನೂ ಮಸ್ತ್ ಹಾಕ್ಯಾರ ನೋಡ್ರಿ. ಇದು ಬಿಜಾಪುರ ಒಳಗೆ ಮಲ್ಲಿಕಾರ್ಜುನ ನಗರ ಶಿವಾಲಯ ಗುಡಿ ನೋಡ್ರಿ ಇದು. ಬರೀ ಅಲ್ಲೇ ನಮಸ್ಕಾರ ಮಾಡಿ ದರ್ಶನ ತಗೊಂಡು ಇಲ್ಲಿ ಏನೆಲ್ಲ ಮಾಡ್ತಾರೆ ಕಂಟಿನ್ಯೂ ಆಗಿ. ಆಶ್ರಮಕ್ಕೆ ಹೋಗಿ ಬಂದ್ವಿ ನೋಡ್ರಿ. ಆಶ್ರಮದಿಂದ ಹಂಗೆ ಶಿವಾಲಯ ಗುಡಿ ಒಳಗೆ ಫಂಕ್ಷನ್ ಐತಿ ನೋಡ್ರಿ. ಅಲ್ಲಿ ನಮ್ಮ ಬಾಗೇವಾಡಿಯಿಂದ ಪಟ್ಟದೇವ್ರು ಇವ್ರು ಹಿರೇಮಠ ಸ್ವಾಮಿಗಳು ಬರಾಕತ್ತಿದ್ರು. ನಮ್ಗೆ ಲೇಟ್ ಆಯ್ತು, ಹಂಗಾಗಿ ಬಂದ್ವಿ. ಇನ್ನ ಫಂಕ್ಷನ್ ಲೇಟ್ ಐತಿ ನೋಡ್ರಿ, ಎಂಟೂವರೆ ಒಂಬತ್ತು ಗಂಟೆಗೆ ಐತಂದ್ರು. ನಮ್ಮ ಮನೆಯವ್ರಿಗೆ ಮಸಿಗೆ ಹೋಗ್ಬೇಕಾಯ್ತಲ್ಲ, ಹಂಗಾಗಿ ಚಿನ್ನೂ ಮಲ್ಕೊಂಬಿಟ್ಟ ನೋಡ್ರಿ ಸ್ವಲ್ಪ ಹೊತ್ತು ಆಗೋಣ. ಅದಕ್ಕೆ ಜಲ್ದಿ ಬಂದ್ವಿ. ಮತ್ತೆ ವಾಪಸ್ ಅವ್ನಿಗೆ ಇಟ್ಟು ಹೋಮ್ವರ್ಕ್ ಮಾಡಿಸಿ ಮಲಗಿಸಿ ಬರ್ತೀವಂತೀವಿ ಅಂದ್ವಿ. ಭಾಳ ಇದು ಮಾಡತ್ತ ಬರ್ರಿ, ನಿಮ್ಮ ಮೂರು ಸ್ವಾಮಿಗಳು ಬರತ್ತಾರ, ನಿಮ್ಮ ತವ್ರ ಮನೆ ಸ್ವಾಮಿಗಳು ಅಂದ್ರೆ ಅದಕ್ಕೆ ಈಗ ಹೋಗ್ಬೇಕಂತ ಹೇಳಿ ಚಿನ್ನುಗಿಷ್ಟು ಊಟ ಮಾಡಿಸಿ ಮಲಗಿಸ್ಬೇಕು ನೋಡ್ರಿ. ಹೋಮ್ವರ್ಕು ಮಾಡ್ಬೇಕಿನ್ನ ಹೋಮ್ವರ್ಕ್ ಮಾಡಿಲ್ಲವ. ಶಿಜು ನೋಡ್ರಿ, ಶಿಜುಗ ಭೇಟಿಯಾಗಿ ಯಾರು. ಶಿಜು, ಏ ಶಿಜು, ಏ ಶುಭಿ, ಅಲ್ಲದ್ರಿ ಬಂಗಾರಿ, ಅಲ್ಲದ್ರಿ ಬಂಗಾರಿ, ಓಲದ್ರ ಬಂಗಾರು, ಏ ಶಿಜು, ಸೋನು, ಓ ನಮ್ಮೋ ಎರಡು ಮೂರು ದಿನ ಆಯ್ತು ಭೇಟಿ ಆಗಿಲ್ಲ, ಬರೋಣ ಒಂದೇ ಸಮ ನೆಕ್ಕಕತ್ತ. ಶಿಜು ಬಂಗಾರಿ, ಆಯ್ ಶಿಜು, ನೋಡ್ ನೋಡ್ ನಾ ದೂರ ಸೈತೀನಿ, ಬರೀ ಬಂದ್ ಬಂದ್ ಅಂತ ಹೊಡಿ ಮ್ಯಾಗೆ ಮಕ್ಕೋತ. ಓ ನಮ್ಮೋ ಎರಡು ಮೂರು ದಿನ ಆಯ್ತು ಭೇಟಿ ಆಗಿಲ್ಲ ಆಕಿಗೆ. ಸರಿ ತಿಂತಾ ಸರಿ, ಪ್ಲೇಟ್ನಾಗ ಹಾಕ್ಬೇಡ, ಕೆಳಗಿಡು. ಶಿಜು, ಓ ಶೋನು ಬಂಗಾರಿ, ನೋಡಿ ಕ್ಯಾರೆಟ್ ತಿನ್ಸಾತಿ ಇದಕ್ಕೆ ನೋಡಲ್ಲ, ಅನ್ನ ಗಿನ್ನ ಎಲ್ಲ ಹಂಗೆ ಇಟ್ಟ ತಿಂದೇ ಇಲ್ಲ ಶಿಜು.
ಇಷ್ಟ ಇಷ್ಟ
ಶಿಜು ನೋಡಲ್ಲ ಕ್ಯಾರೆಟ್ ತಿನ್ನಾತ. ಅಪ್ಪು ಪಟ್ ಪಟ್ ಹೋಮ್ವರ್ಕ್ ಮಾಡಿ ತಗೋ, ಬುಕ್ ತಗೋ.
ಮಾಡಿ.
ಚಿನ್ನುಗ ಇಷ್ಟೊತ್ತನ ಹೋಮ್ವರ್ಕ್ ಮಾಡ್ಸಿ ನೋಡ್ರಿ. ಹೋಮ್ವರ್ಕ್ ಮಾಡ್ಸೋರ ಗುದ್ದಾಡಿ ಸಾಕಾಯ್ತು ನೋಡ್ರಿ. ನನಗಾರ ತಲೆನೇ ಇರ್ತದ ಕೂಡ ಫುಲ್ ಹೆಡ್ಡೇಕ್ ಮಾಡ್ತಾರೆ. ಒಂದ್ ಎರಡು ಅಕ್ಷರ ಬರೀತಾರೆ, ಮತ್ತೆ ಆ ಕಡೆ ಶಿಜುಕರ ನೋಡ್ತಾನೆ, ಈ ಕಡೆ ನೋಡ್ತಾನೆ, ಬರೀ ಇದಾಯ್ತು ನೋಡ್ರಿ ಹೋಮ್ವರ್ಕ್ ಮಾಡ್ಸೋದಾಗ. ತ್ರೀ ಟೈಮ್ ಅಷ್ಟು ಒಂಬತ್ತು ಗಂಟೆ ಆಯ್ತು ನೋಡ್ರಿ. ಬರೀ ಹೇಳಿದ್ನಲ್ಲ ಆಗಲೇ ಒಂದು ಫಂಕ್ಷನ್ ಅದ ಅಂತ ಹೇಳಿ ಅಲ್ಲಿ ಇಷ್ಟು ಹೋಗಿ ಬರ್ತೇವೆ ನೋಡ್ರಿ. ಅವ್ನು ಹೋಮ್ವರ್ಕ್ ಮಾಡ್ಸೋರಾಗ ಸಾಕಾಯ್ತು ನೋಡ್ರಿ. ಇಷ್ಟೊತ್ತನ ಹೋಮ್ವರ್ಕ್ ಮುಗಿಸ್ಕೊಂಡು ರೆಡಿ ಆಗಿತ್ತು ರೀ. ಒಂಬತ್ತು ಗಂಟೆಕಲ್ಲಿ ಹೋಗೋಣ, ಸ್ವಲ್ಪ ನಮಸ್ಕಾರದ ಮಾಡಿ ಪ್ರಸಾದ ತೊಗೊಂಡ್ ಬರ್ತೀವಿ ನೋಡ್ರಿ. ಚಿನ್ನೂ ಕರ್ಕೊಂಡು ಹೋಗ್ತೀನಿ, ಏನು ಮಾಡಲಿ ಸುಮ್ಮನೆ. ಈಗ ದಿವ್ಯಾನು ಬಂದು ಮಕ್ಕೊಂಬಿಟ್ಟ ನೋಡ್ರಿ ಕಾಲೇಜ್ಲಿಂದ. ಹಾಗಾಗಿ ಚಿನ್ನು ನಾನು ಕವಿತಾ ಕೂಡ ಹೊಂಟೀವಿ.
ಶ್ರೀಪಾದಮ ಅಂತಮಲ್ಲಯ್ಯ ಕಡೇ ಬಾಗಿಲ ಕರಿವೀರಭದ್ರೇಶ್ವರ ಶ್ರೀಪಾದಮ ಅಂತಮಲ್ಲಯ್ಯ ಅಮಲಿ ಹಳ್ಳ ಗಂಗನ ಬಳೆ ಶ್ರೀಪಾದಮ ಅಂತಮಲ್ಲಯ್ಯ ಗಂಗಮಲ್ಲ ಭೀಮನ ಕೊಳ ಶ್ರೀಪಾದಮ ಅಂತಮಲ್ಲಯ್ಯ ಕೈಲಾಸ ಬಾಗಿಲ ಕೇಶ್ವರ ಶಿಖರೇಶ್ವರ ಶ್ರೀಪಾದಮ ಅಂತಮಲ್ಲಯ್ಯ ಪಂಚಾದಾರಿ ಪಲ್ಲಾದಾರ ಶ್ರೀಪಾದಮ ಅಂತಮಲ್ಲಯ್ಯ ಬ್ಯಾಳಿ ಬಸಪ್ಪನಗಿರಿ ಮಲ್ಲನ್ ಶ್ರೀಪಾದಮ ಅಂತಮಲ್ಲಯ್ಯ ಸಾಬಾದಮ ಅಂತಮಲ್ಲಯ್ಯ ಸಿದ್ದರಾಮೇಶ್ವರ ಶ್ರೀಪಾದಮ ಅಂತಮಲ್ಲಯ್ಯ ಬಂದ.
ಪೂಜೆ ಎಲ್ಲ ಮುಗೀತು. ಈಗ ಅನ್ನಪ್ರಸಾದ ತೊಗೊಳತ್ತೀವಿ ನೋಡ್ರಿ. ಸ್ಪೆಷಲ್ ಇಡ್ಲಿ ಸಾಂಬಾರು ಮೈಸೂರು ಬಜ್ಜಿ ಸ್ಪೆಷಲ್ ಅನ್ನಪ್ರಸಾದ ನೋಡ್ರಿ ಇಲ್ಲಿ. ನೋಡ್ರಿ ನಾವು ಹಾಕ್ಸ್ಕೊಂಡಿವಿ, ಬರ್ರಿ ಎಲ್ಲರೂ.
ತಮ್ಮಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ, ದುಶ್ಚಟಗಳಿದ್ದರೆ ದಯವಿಟ್ಟು ನೀವು ಅದನ್ನ ಇದನ್ನ ಬಿಡಿರಿ ಅಂತ ಹೇಳ್ತಾ ಇದ್ದಿಲ್ಲ. ನಿಮ್ಮ ಮನಸಾರೆ ಇವೆ ಅವು ನೀವು ಮನಸಾರೆ ಅವರನ್ನ ಸ್ಮರಣೆ ಮಾಡಿಕೊಂಡು ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳಾಗಲಿ ದುರ್ಗುಣಗಳಾಗಲಿ ಅವರ ಪಾದಕ್ಕೆ ನಾವು ಬಿಟ್ಟು ನಾವು ಇವತ್ತಿನ ದಿವಸ ಅವರು ಆದರ್ಶ ಮಾಡಿರ್ತಕ್ಕಂಥ ಹತ್ತು ಪರ್ಸೆಂಟ್ ನಾವು ಅದನ್ನ ಪಾಲಿಸೋಣ ಅಂತ ಹೇಳ್ತಾ ಇವತ್ತಿನ ದಿವಸ ಅಂತ ಮಹಾನ್ ಗುರುಗಳ ಗುರು ನಮನವನ್ನ ಎಲ್ಲ ನಮ್ಮ ತಾಯಂದಿರ ಒಂದು ಪುಷ್ಪವೃಷ್ಟಿಯ ಮೂಲಕ ನಾವು ಇದನ್ನ ಆಚರಣೆ ಅಂತ ಮಾಡ್- ಮಾ- ಮಾಡುತ್ತಾ ಈಗ ಗುರು ನಮನ ಕಾರ್ಯಕ್ರಮವನ್ನ ಮುಂದುವರಿಸೋಣ.
ಸಿದ್ದೇಶ್ವರ ಆಶ್ರಮ ಆಶ್ರಮಕ್ಕೆ ಹೋಗಿ ಅಲ್ಲಿಂದ ನೋಡ್ರಿ ಶಿವಾಲಯ ಗುಡಿಗೆ ಹೋಗಿದ್ವಿ. ಶಿವಾಲಯ ಗುಡಿಯಿಂದ ನೆಕ್ಸ್ಟ್ ನೋಡಿ ಕೆ ಎಚ್ ಬಿ ಕಾಲನಿ ಒಳಗೆ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡಿದ್ರು ನೋಡ್ರಿ. ಗುರು ನಮನ ಮಾಡತ್ತಿರು ಅಲ್ಲಿನ ಸಿದ್ದೇಶ್ವರ ಅಪ್ಪಾಜಿ ಅವ್ರದ್ದು ಪುಷ್ಪದ ನೋಡ್ರಿ. ಇಲ್ಲಿನೂ ಬಂದಿವಿ, ಇಲ್ಲಿಷ್ಟು ನಮಸ್ಕಾರ ಮಾಡ ಹೋಗ್ಬೇಕಂತ. ಎಷ್ಟು ಚಂದ ಪೂಜೆ ಮಾಡಕತ್ತಾರ ನೋಡ್ರಿ. ಇಲ್ಲಿಷ್ಟು ನಮಸ್ಕಾರ ಮಾಡ ಹೋದ್ರಾಯ್ತಂತೆ ಬಂದಿದ್ವಿ.
కోనేటి రాయడువాడు కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ನೋಡ್ರಿ, ಅಯ್ಯಪ್ಪ ಸ್ವಾಮಿ ಪೂಜೆಗೂ ಹೋದ್ವಿ ಇವತ್ತು. ಆಮೇಲೆ ಅಲ್ಲಿ ಇದು ಸಿದ್ದೇಶ್ವರ ಅಪ್ಪಾಜಿ ಅವ್ರದ್ದು ಇದು ಐತಲ್ರಿ ದ್ವಿತೀಯ ಪುಣ್ಯ ಸ್ಮರಣೆ, ಅಲ್ಲಿಟ್ಟು ಹೋಗಿದ್ವಿ ನೋಡ್ರಿ. ಗುರು ನಮನ ಅಂತ ಎಲ್ಲ ಕಡೆನೂ ಮಾಡ್ಯಾರ, ಎಲ್ಲ ಕಡೆ ಪ್ರಸಾದಗಳು ನೋಡಿರ್ಬೋದು ವಿಡಿಯೋ ಎಲ್ಲಂದ್ರೆ ಅಲ್ಲಿ ಎಲ್ಲ ಭಕ್ತಾದಿಗಳು ನೋಡ್ರಿ. ಅವ್ರು ಇದ್ದಾಗಂತೂ ಯಾವುದೂ ಇಷ್ಟಪಡಲಿಲ್ಲ. ಈಗ ಅವ್ರು ಇರ್ಕೊಂಡು ಎಲ್ಲಂದ್ರೆ ಎಲ್ಲ ಕಡೆನೂ ಅದನ್ನ ಅನ್ನ ದಾಸೋಹ ಇಟ್ಟಿದ್ರು ನೋಡ್ರಿ. ಎಲ್ಲ ಕಡೆನೂ ಪ್ರಸಾದ, ಅನ್ನ ಪ್ರಸಾದ ಇಡೋರು ಉಪ್ಪಿಟ್ಟು ಇಟ್ಟಿದ್ರು, ಆಮೇಲೆ ಅನ್ನ ಪ್ರಸಾದ ಬಾಳೆಹಣ್ಣು ಇಟ್ಟಿದ್ರು, ಸ್ವೀಟ್ ಇಟ್ಟಿದ್ರು. ಎಲ್ಲ ಕಡೆನೂ ರೋಡಲ್ಲಿ ಎಲ್ಲಿ ನೋಡಿದ್ರು ಅದೇ ಇತ್ತು ನೋಡ್ರಿ. ಇವತ್ತು ಫುಲ್ ಬಿಜಾಪುರ ಒಳಗೆ ಒಂಥರ ಫುಲ್ ಇದ್ರ ಒಂಥರ ಇದನ್ನೇ ಚೇಂಜ್ ಆಗೈತೆ ನೋಡ್ರಿ ಇವತ್ತು. ಅಷ್ಟು ಇದು ಅನ್ಸಾಗ್ತೈತೆ. ಎಲ್ಲಿ ಹೋದ್ರು ಬರೀ ಅವ್ರದ್ದೇ ಫೋಟೋ, ಅವ್ರದ್ದೇ ಇದು ಗುರು ನಮನ ಅಂತ ಎಲ್ಲ ಕಡೆ ಮಾಡಿದ್ರು ನೋಡ್ರಿ. ನಾವು ಶಿವಾಲಯ ಗುಡಿ ಒಳಗೆ ನೋಡ್ರಿ, ಆ ಗುರು ನಮನನೂ ಇತ್ತು. ಹಾಗೆ ನಂದಿಕೋಲ್ ಪೂಜಾ ನೋಡ್ರಿ. ಫಸ್ಟ್ ಇದೇನು ಆಗ ಇದ್ರೊಳಗೆ ಜನವರಿ ಒಳಗೆ ಇದು ಬಂತಲ್ರಿ ಆ ಜಾತ್ರೆಗೆ, ಹಾಗಾಗಿ ಅದನ್ನು ನಂದಿಕೋಲ್ ತಂದು ಅಲ್ಲಿ ನಾವು ಪೂಜೆ ಮಾಡಿದ್ರು ನೋಡ್ರಿ. ಪೂಜೆ ಮಾಡಿ ಅಲ್ಲಿ ಗಳಿಸಿ ಎಲ್ಲ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಬರೋ ಹೊತ್ತಿಗೆ ಇಲ್ಲಿ ಕೆ ಎಚ್ ಬಿ ಕಾಲನಿ ಒಳಗೆ ಅಯ್ಯಪ್ಪನ ಪೂಜೆ ನೋಡ್ಕೊಂಬಂದೆ ನೋಡ್ರಿ. ಅಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆ ದರ್ಶನ ತಗೊಂಡು ಅಲ್ಲೊಂದು ಸ್ವಲ್ಪ ಇದ್ದು ಫೈನಲ್ ಆಗಿ ಮನೆಗೆ ಬಂದೆ ನೋಡ್ರಿ. ಇಷ್ಟೊಂದು ಟೈಮ್ ತಿರುಗಿ ಎಷ್ಟು ಹನ್ನೊಂದು ಗಂಟೆ ಆಯಿತು. ಇವತ್ತಿಲ್ಲ ಇಲ್ಲಿಗೆ ಏನು ಮಾಡ್ತೀನಿ ನೋಡ್ರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.